ವಿಕಾಸ್, ಮೊನ್ನೆ ಒಬ್ಬ ಉದ್ಯಮಿ, ಪುಣೆ ಮೂಲದ ಉದ್ಯಮಿಯೊಬ್ಬರು ಸರಿಯಾಗಿ ಡ್ರೋನ್ ಅನ್ನ ಕೊಟ್ಟಿಲ್ಲ, ನನಗೆ ವಂಚನೆ ಮಾಡಿದ್ದಾರೆ ಅಂತ ಅವರೊಂದು ದೂರನ್ನ ದಾಖಲು ಮಾಡಿದ್ರು. ಇದ್ರ ಬೆನ್ನಲ್ಲೇ ಈಗ ಮತ್ತೊಂದು ದೂರು RR ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಸೊ ಏನಿದು ದೂರು, ಯಾರಿವರು ಪರಮೇಶು, ಏನಂತ ಅವರು ಹೇಳಿದ್ದಾರೆ ದೂರಿನಲ್ಲಿ, ಡೀಟೇಲ್ಸ್ ಕೊಡೋದಾದ್ರೆ ವಿಕಾಸ್.
ಎಸ್ ಶಿವಶಂಕರ್, ಇನ್ನು ಡ್ರೋನ್ ಹೆಸರಲ್ಲಿ ನೂರಾರು ಜನರಿಗೆ ತನ್ನ ಸುಳ್ಳಿನ ಸರಮಾಲಿನಿಂದಲೇ ಹೆಸರು ಮಾಡಿಕೊಂಡಿರ್ತಕ್ಕಂಥ ಡ್ರೋನ್ ಪ್ರತಾಪ್ ಮೇಲೆ ದೂರಿನ ಮೇಲೆ ದೂರುಗಳು ದಾಖಲಾಗ್ತಾ ಇರ್ತಕ್ಕಂಥದ್ದು. RR ನಗರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ 2 NCR ಪ್ರಕರಣಗಳು ದಾಖಲಾಗಿದೆ. ಪ್ರಮುಖವಾಗಿ ಇವತ್ತು ಬನಶಂಕರಿ ಮೂಲದ ಪರಮೇಶ್ ಅಂತಕ್ಕಂಥವರು ಈಗ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಇದು ಸಾಮಾಜಿಕ ಹಿತಾಸಕ್ತಿಯಿಂದಾಗಿ ಈ ಒಂದು ದೂರನ್ನ ಕೊಟ್ಟಿದ್ದಾರೆ. ಅಂದ್ರೆ ಇವರು ಮೋಸ ಹೋದಂತವರಲ್ಲ, ಯಾರು ಕೂಡ ಡ್ರೋನ್ ಪ್ರತಾಪ್ನಿಂದ ಇನ್ಮುಂದೆ ಮೋಸ ಆಗಬಾರದು, ಇದ್ರ ವಿರುದ್ಧವಾಗಿ ತನಿಖೆಯನ್ನು ನಡೆಸಬೇಕು ಅಂತೇಳಿ RR ನಗರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ NCR ಅನ್ನು ದಾಖಲು ಮಾಡಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ನಾಗರಿಕ ವಿಮಾನಯಾನ ಸಂಸ್ಥೆಯ ಮುಖಾಂತರವಾಗಿ ಈತ ಯಾವುದೇ ರೀತಿಯಂತಹ ಪರವಾನಗಿಯನ್ನ ಪಡೆದುಕೊಳ್ಳದೆ ತನ್ನ ಡ್ರೋನಾರ್ಕ್ ಸಂಸ್ಥೆ ಏನು ಇತ್ತೀಚೆಗೆ ಆತ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಡ್ರೋನಾರ್ಕ್ ಸಂಸ್ಥೆ ಏನಿದೆ, ಇದ್ರ ಮೂಲಕವಾಗಿ ತಾನೇ ಡ್ರೋನ್ ಅನ್ನ ತಯಾರಿಕೆಯನ್ನ ಮಾಡಿ ರೈತರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ನಾನು ಡ್ರೋನ್ ಅನ್ನು ನೀಡ್ತೀನಿ ಅಂತೇಳಿ ಈತ ಸಾಮಾಜಿಕ ಜಾಲತಾಣಗಳಲ್ಲಿ ತನ್ನದೇ ಆದಂತಹ ಪಬ್ಲಿಸಿಟಿಯನ್ನ ಕೊಟ್ಕೊಂಡು ಈತ ಈಗಾಗಲೇ ಇದೇ ರೀತಿಯಾಗಿ 4 ಡ್ರೋನ್ ಅನ್ನ ಪುಣೆ ಮೂಲದ ಉದ್ಯಮಿಯೊಬ್ಬರಿಗೆ ಕೊಟ್ಟು ಈಗಾಗಲೇ ಆ ಉದ್ಯಮಿ ಕೂಡ ಈಗಾಗಲೇ ದೂರನ್ನ ದಾಖಲು ಮಾಡ್ಕೊಂಡಿರ್ತಕ್ಕಂಥದ್ದು. ಕಾರಣ ಅಂತ ಹೇಳಿದ್ರೆ ಪುಣೆಗೆ ಕೊಟ್ಟಿರ್ತಕ್ಕಂಥ ಆ ಡ್ರೋನ್ ಏನಿದೆ ಅದಕ್ಕೆ 4ರಲ್ಲಿ 4 ಕೂಡ ಯಾವುದೇ ರೀತಿಯಂತ ಆಪರೇಟ್ ಆಗದೇನೆ ಅದ್ರ ಬ್ಯಾಟ್ರಿ ಕೂಡ ಚಾರ್ಜ್ ಆಗ್ತಾ ಇಲ್ಲ. ಸೊ ಆ ರೀತಿಯಾಗಿ ಸುಮಾರು 35 ಲಕ್ಷ ರೂಪಾಯಿಗೆ ಆತ ಬಾಂಡ್ ಅನ್ನ ಮಾಡಿಸ್ಕೊಂಡು ಈತ 9 ಡ್ರೋನ್ಗಳನ್ನ ಕೊಡೋದಾಗಿ ವಂಚಿಸಿದ್ದ ಅಂತ ಹೇಳಿ, ಮತ್ತು ಈಗ ಕೊಟ್ಟಂತ ಡ್ರೋನ್ಗಳು ಯಾವುದು ಕೂಡ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿ ಈಗಾಗಲೇ NCR ದಾಖಲಾಗಿರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಈತ ಯಾವುದೇ ರೀತಿಯಂತ ಪರವಾನಗಿಯನ್ನ ಪಡೆದುಕೊಳ್ಳದೆ ಈತ ಡ್ರೋನಾರ್ಟ್ ಸಂಸ್ಥೆಯನ್ನ ನಡೆಸ್ತಾ ಇದ್ದಾನೆ ಮತ್ತು ಅಕ್ರಮವಾಗಿ ಈ ಡ್ರೋನ್ಗಳನ್ನ ಮಾರಾಟ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆತನ ಮೇಲೆ ಈಗ NCR ದಾಖಲಾಗಿರ್ತಕ್ಕಂಥದ್ದು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ ಪೊಲೀಸ್ ಇಲಾಖೆ. ಯಾಕಂದ್ರೆ ಆತನ ಸುಳ್ಳುಗಳನ್ನ ಇಡೀ ರಾಜ್ಯವೇ ನೋಡಿದೆ. ಈ ಹಿಂದೆ ಆತನ ಎಲ್ಲಾ ಸುಳ್ಳಿನ ಪುರಾಣಗಳು ಇದೇ BTVಯಲ್ಲಿ ಇದೇ ಸ್ಟುಡಿಯೋದಲ್ಲಿ ಕುಳಿತುಕೊಂಡು ಆತ ಮಾತನಾಡಿರುವಂತಹ ಎಲ್ಲ ಸುಳ್ಳುಗಳ ಕಥೆಗಳನ್ನ ನೀವು ನೋಡಿದ್ದೀರಿ. ಮತ್ತು ಆತ ಸ್ವತಃ ಇತ್ತೀಚೆಗೆ ಒಪ್ಕೊಂಡಿದ್ದಾನೆ, ಹೌದು ನಾನು ಸುಳ್ಳು ಹೇಳಿದ್ದೆ, ತಪ್ಪಾಗಿದೆ ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ತಿದ್ಕೊಳ್ತಾನೇನೋ ಅಂತೇಳಿ ಅಂದ್ಕೊಳ್ತಾ ಇದ್ರೆ ಆತ ಮಾಡಿದ್ದು ಮತ್ತೆ ಅದೇ ತಪ್ಪು. ಆತ ಸುಳ್ಳನ್ನ ಅತ್ಯಂತ ಸುಲಲಿತವಾಗಿ ಆತ ಸುಳ್ಳನ್ನ ಹೇಳುತ್ತಾನೆ ಮತ್ತು ಯಾರನ್ನ ಬೇಕಾದ್ರೂ ಆತ ನಂಬಿಸ್ತಾನೆ ಅನ್ನೋದಕ್ಕೆ ಇದು ಉದಾಹರಣೆ ಆಗಿದೆ. ಆತನನ್ನ ಇನ್ನಾದ್ರೂ ನಂಬಬೇಕು ಅಥವಾ ಬಿಡಬೇಕು ಅನ್ನೋದು ಜನ ನಿರ್ಧಾರವನ್ನ ಆತನ ನುಡಿಯ ಅಮಾಯಕತೆಯನ್ನ ಯಾರು ಕೂಡ ಅದನ್ನ ಈಸಿಯಾಗಿ ತೆಗೆದುಕೊಳ್ಬಾರ್ದು. ಯಾಕಂದ್ರೆ ಆತ ತುಂಬಾ ಅಮಾಯಕನ ರೀತಿಯಲ್ಲಿ ವರ್ತಿಸ್ತಾನೆ, ಅದೇ ರೀತಿಯಾಗಿ ಸುಳ್ಳನ್ನು ಕೂಡ ಅಷ್ಟೇ ಸುಲಲಿತವಾಗಿ ಆತ ಹೇಳ್ತಾನೆ. ಇನ್ನಾದ್ರೂ ಕೂಡ ಈತನ ಡ್ರೋನಾರ್ಕ್ ಸಂಸ್ಥೆ ಏನಿದೆ ಅದ್ರ ಮೇಲೆ ಈಗಾಗಲೇ ಯಾರ್ಯಾರಿಗೆ ರೈಟ್ಸ್ ಇದೆ ಅವರು ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಮತ್ತು ಪೊಲೀಸರು ಕೂಡ ಆದಷ್ಟು ಬೇಗ ಎಚ್ಚೆತ್ಕೊಂಡು ಈತ ಅಕ್ರಮವಾಗಿ ಏನು ಡ್ರೋನ್ ಮಾರಾಟವನ್ನ ಮಾಡ್ತಾ ಇದ್ದಾನೆ ಅದ್ರ ವಿರುದ್ಧವಾಗಿ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಶಿವಶಂಕರ್.
ಓಕೆ ವಿಕಾಸ್, ಈಗ ಪುಣೆ ಮೂಲದ ಉದ್ಯಮಿ ಕೊಟ್ಟಿರ್ತಕ್ಕಂಥ ದೂರು ಮತ್ತು ಈಗ ಈ ಪರಮೇಶ್ವರ್ ಅವರು ಕೊಟ್ಟಿರ್ತಕ್ಕಂಥ ದೂರು, ಸೊ ಎರಡೂ ದೂರನ್ನ RR ನಗರ ಪೊಲೀಸರು ಯಾವ ರೀತಿಯಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಪ್ರತಾಪ್ ಅವರನ್ನ ಕರೆಸ್ತಾರ ಪೊಲೀಸ್ ಸ್ಟೇಷನ್ಗೆ, ಸೊ ಅವ್ರಿಗೆ ಯಾವ ರೀತಿಯಾಗಿ ಸಂಕಷ್ಟಗಳು ಶುರುವಾಗಬಹುದು ಅನ್ನುವಂಥದ್ದು, ಅಂದ್ರೆ ಬೇರೆ ಕಾನೂನಾತ್ಮಕ ಹೋರಾಟವನ್ನ ಯಾವ ರೀತಿಯಾಗಿ ಫೇಸ್ ಮಾಡುವಂತ ಪರಿಸ್ಥಿತಿ ಬರ್ಬೋದು ಪ್ರತಾಪ್ ಅವರಿಗೆ ಅಂತ.
ಎಸ್ ಶಿವಶಂಕರ್, ಏನು ಪ್ರಯಾಗ್ ಅಂತಕ್ಕಂಥವ್ರು ಮುಂಚಿತವಾಗಿ ಕೊಟ್ಟಂತ ಏನು NCR ಏನಿದೆ ಇದರಲ್ಲಿ ಪ್ರಮುಖವಾಗಿ ಗಮನಿಸಬೇಕು. ಸುಮಾರು 35 ಲಕ್ಷ ರೂಪಾಯಿಯನ್ನ ಪುಣೆ ಮೂಲದ ವ್ಯಕ್ತಿಯೊಬ್ಬರಿಂದ ಪಡೆದುಕೊಂಡು ಸುಮಾರು 9 ಡ್ರೋನ್ಗಳನ್ನ ತಾನು ಕೊಡೋದಾಗಿ ಈತ ಮಾತನ್ನ ಕೊಟ್ಟು ಒಂದು ಅಗ್ರಿಮೆಂಟ್ ಅನ್ನ ಮಾಡಿಸ್ಕೊಂಡು ಆತ ಮಾತನಾಡಿರ್ತಾನೆ. ಅದೇ 35 ಲಕ್ಷ ರೂಪಾಯಿಯಲ್ಲಿ ಈತ ಐಷಾರಾಮಿಯಾಗಿ ಒಂದು ಆಫೀಸು, ಒಂದು ಕಚೇರಿಯನ್ನ ತೆರೆದು ಆ ಕಚೇರಿಗೆ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಮತ್ತು ತನ್ನ ಒಂದು ಇನೋವಾ ಕಾರನ್ನು ಕೂಡ ತೆಗೆದುಕೊಳ್ತಾನೆ. ಅದ್ರ ಜೊತೆಗೆ ಪಬ್ಲಿಸಿಟಿಗೆ ಅಂತೇಳಿ 3 ಜನ PROಗಳನ್ನು ಕೂಡ ಇಟ್ಕೊಂಡಿದ್ದಾನೆ ಆತ. ತಿಂಗಳಿಗೆ ಸಂಬಳವನ್ನು ಕೊಟ್ಟು 3 ಜನ PROಗಳಿದ್ದಾರೆ ಅವನಿಗೆ. ಅದೇ ರೀತಿಯಾಗಿ ಆ ಕಂಪನಿ ಏನು ಖರ್ಚೇನಿದೆ ಅದೆಲ್ಲವನ್ನ ಕಳೆದು 35 ಲಕ್ಷ ರೂಪಾಯಿ ಅಷ್ಟನ್ನು ಕೂಡ ಖಾಲಿ ಮಾಡಿಕೊಂಡು ನಂತರದಲ್ಲಿ ಮುಂಬೈ ಏನು ಪೂನಾ ಮೂಲದ ಉದ್ಯಮಿ ಡ್ರೋನ್ ಕಳಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ರಿ ಅಂತೇಳಿ ಹೇಳಿದಾಗ ತನ್ನ ಕಚೇರಿಯಲ್ಲೇ ಇದ್ದಂತಹ ರೆಡಿ ಮಾಡೋದಕ್ಕೆ ಇಟ್ಕೊಂಡಿದ್ದಂತಹ 4 ಡ್ರೋನ್ಗಳನ್ನ ಅವರಿಗೆ ಕೊಟ್ಟಿರ್ತಾನೆ. ಆದ್ರೆ ಅದರಿಂದ ಬ್ಯಾಟ್ರಿ ಸರ್ಕ್ಯೂಟೇ ವರ್ಕ್ ಆಗ್ತಾ ಇರೋದಿಲ್ಲ, ಒಂದು ದಿನವೂ ಕೂಡ ಆ ಡ್ರೋನ್ ಹಾರಾಟವನ್ನ ನಡೆಸೋದಿಲ್ಲ. ಸೊ ಹಾಗಾಗಿನೇ ಇವರು ಈಗ RR ನಗರ ಪೊಲೀಸ್ ಠಾಣೆಗೆ ತನ್ನ ಪರಿಚಯಸ್ಥರ ಮುಖಾಂತರವಾಗಿ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಇವೆಲ್ಲವನ್ನ ಗಮನಿಸಬೇಕಂತ ಹೇಳಿದ್ರೆ ಈತ ನೀಟಾಗಿ ಇನ್ನೂ ಕೂಡ ವಂಚನೆಯನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾನೆ ಅಂತೇಳಿ ಅನ್ನಿಸ್ತಾ ಇದೆ. ಈಗಾಗಲೇ 35 ಲಕ್ಷ ರೂಪಾಯಿ ವಂಚನೆ ಆಗಿದೆ ಅಂತ ದೂರ ಆಗಿದೆ. ಅದ್ರ ನಡುವೆ ಯಾವುದೇ ರೀತಿಯಂತ ಪರ್ಮಿಷನ್ಗಳು ಕೂಡ ಇಲ್ಲ. ಆದ್ರೂ ಕೂಡ ನಾನು ಇನ್ನೂ ಕೂಡ ಡ್ರೋನ್ ಅನ್ನ ಮಾಡ್ತಾ ಇದ್ದೀನಿ ಅಂತೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ತನ್ನದೇ ಆದಂತಹ ಒಂದು ವೆಬ್ಸೈಟ್ಗಳನ್ನ ಇಟ್ಕೊಂಡು ತನ್ನದೇ ಆದಂತಹ ಒಂದು PROಗಳನ್ನ ಇಟ್ಕೊಂಡು ಆತ ಪಬ್ಲಿಸಿಟಿಯನ್ನ ಮಾಡ್ಕೊಳ್ತಾ ಇದ್ದಾನೆ. ಆದಷ್ಟು ಬೇಗ ಆತ ಹೊರಗಡೆ ಸ್ವಲ್ಪ ಬಿಲ್ಡಪ್ ನಲ್ಲಿ ಈಗ ಓಡಾಡ್ತಾ ಇದ್ದಾನೆ. ಈಗಲಾದ್ರೂ ಪೊಲೀಸ್ ಸ್ಟೇಷನ್ಗೆ ಕರೆಸಿ ನೀಟಾನೀಟವಾಗಿ ಆತನ ಹಿನ್ನೆಲೆಗಳು ಏನು, ಈಗ ಏನ್ ಮಾಡ್ತಾ ಇದ್ದಾನೆ, ಆತ ತನ್ನ ಡ್ರೋನಾರ್ಟ್ ಸಂಸ್ಥೆಗೆ ಏನಾದರೂ ಪರವಾನಗಿಯನ್ನ ತೆಗೆದುಕೊಂಡಿದ್ದಾನ, ಈ 35 ಲಕ್ಷ ರೂಪಾಯಿಯ ಕತೆ ಏನು ಅನ್ನೋದನ್ನ ಪೊಲೀಸರು ವಿಚಾರಣೆ ನಂತರ ಬಾಯ್ಬಿಡಿಸಬೇಕಾಗುತ್ತೆ.
Okay okay Vikas, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Shivashankar.